ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಟ್ರಕ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ?
Model two thousand twenty two September.
Twenty two.
ಇಪ್ಪತ್ತ್ಮೂರಕ್ಕೆ ಒಂದು ತಿಂಗಳು ಕಮ್ಮಿ.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಸೆಕೆಂಡ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಎಲ್ಲ.
ಲೋನ್ ಏನಾರು ಐತಾ ಸರ್ ಗಾಡಿ ಮೇಲೆ?
ಲೋನ್ ಇದೆ ನಮ್ಮದರಲ್ಲಿ, ಹದಿನಾಲ್ಕೂವರೆ ಲೋನ್ ಇದೆ.
ಹದಿನಾಲ್ಕೂವರೆ, ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡ್ಬೋದು, ನೀವು ಬೇಕಾದ್ರೆ ರಿಕವರಿ ಬೇಕಾದ್ರೆ ಮಾಡ್ಬೋದು.
ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡ್ತೀರಾ?
ಲೋನ್ ಕಂಟಿನ್ಯೂ ಬೇಕಾದ್ರೆ ನೀವು ರಿಕವರಿ, ಚೋಳಮಂಡಲದಲ್ಲಿ ಲೋನ್ ಇದೆ, ಬೇಕಾದ್ರೆ ಲೋನ್ ಮಾಡ್ಬೋದು.
ಹ್ಞೂ ಹ್ಞೂ ಇದು ಇ ಎಮ್ I ಎಷ್ಟು ಬರ್ತದಣ್ಣ?
ಹಾಂ. ಇ ಎಮ್ I ನಮಗೆ ನಲ್ವತ್ತ ಎರಡು ಎಂಟುನೂರು ಬರ್ತುಂಟು ಈಗ.
ನಲವತ್ತೆರಡು
ಎಂಟುನೂರು.
ತಿಂಗಳಿಗೆ?
ಹೌದು.
ಎಷ್ಟಾಯ್ತಾ ಕಂಟಿನ್ಯೂ ಅದು?
ಎಂತ, ನಾಲ್ಕು ವರ್ಷ.
ಇನ್ನೂ ನಾಲ್ಕು ವರ್ಷ ಇದೆಯಾ?
ಹೌದೌದು.
ಇದು ಗಾಡಿ ಒಳಗಡೆ ಹಾಕ್ಸಿದ್ರೆ extra fitting?
Extra fit rexine ಮಾಡಿದ್ದೇವೆ, ಕುಷನ್ ಮಾಡಿಸಿದ್ದೇವೆ.
ಹ್ಞೂ
ಹಾಂ.
ಹೌದಾ?
ಕುಷನ್ ಇಂಟೀರಿಯರ್ ಎಲ್ಲ ಮಾಡಿಸಿದ್ದೇವೆ. ಇಂಟೀರಿಯರ್ ಅದೇ ಕುಷನ್ ಎಲ್ಲ.
Music player?
Music player ಉಂಟಲ್ಲ, ಸ್ಪೀಕರ್ ಬೇಕಲ್ಲ, ಅದರಲ್ಲಿದೆ.
Tyre condition?
Tyre condition ಒಳ್ಳೆ ಇದೆ ಎಲ್ಲ, ಏಯ್ಟಿ ಏಯ್ಟಿ ಪರ್ಸೆಂಟ್ ಇದೆ ಎಲ್ಲ ಗಾಡಿ.
ಎಷ್ಟು ರನ್ ಪಾಸಿಂಗ್ ಗಾಡಿ ಇದು?
ಅದು ಹತ್ತು ಪರ್ಸೆಂಟ್, ಹತ್ತು ಹತ್ತು ಹನ್ನೊಂದು ಹನ್ನೊಂದು ಟನ್.
ಹನ್ನೊಂದು ರನ್ ಪಾಸಿಂಗ್ ಗಾಡಿ.
ಹೌದು.
ಮೈಲೇಜ್ ಎಷ್ಟು ಕೊಡ್ತಾನ? ಒಂದು ನಾಲ್ಕೈದು ಕೊಡ್ತದ?
ಮೈಲೇಜ್ ಐದು, ಐದೂವರೆ, ಆರು.
ಐದು, ಐದುವರೆ, ಆರು ಕೊಡ್ ಹೌದಾ?
ಓಡಿಸೋದ್ರ ಮೇಲೆ ಇಡುವುದು. ಹೌದೌದು.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಅದಕ್ಕೆ ಫ್ಲೈಡ್ ವಾಟರ್ ಪ್ರೂಫಿಂಗ್ ಫ್ಲೈಡ್ ಓಡಿಸಿದ್ದೀವಿ.
ಹಾಂ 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 ಗಾಡಿ ಇರೋ sir location?
Location Udupi.
Udupi.
ನೀವೆಲ್ಲಿ ಅವರು?
ನಾವು ಯೂಟ್ಯೂಬಿಂದ, ನಿಮ್ಮ ನಂಬರ್ ಬ್ರದರ್ ಕಳ್ಸ್ಕೊಟ್ಟಿದ್ರು.
ಹೌದಾ?
ಡೀಟೇಲ್ಸ್ ಕೊಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಕಾಲ್ ಮಾಡಿದ್ವಿ.
ಹಾಂ, ಪರವಾಗಿಲ್ಲ.
ಓಕೆ ಓಕೆ ಉಡುಪಿನ ಲೊಕೇಶನು?
ಹಾಂ, ಇದು ಕುಂದಾಪುರದಲ್ಲಿದೆ ಗಾಡಿ.
ಕುಂದಾಪುರ.
ಹ್ಮ್.
ಗಾಡಿಗೆ ರೇಟ್ ಸರ್?
ಗಾಡಿಗೆ ಒಂದು ಲಾಸ್ಟ್ ಒಂದು ಹದಿನೇಳಕ್ಕೆ ಫೈನಲ್ ಬಿಡ್ತೇವೆ ಅಂತ ಇದ್ದೇವೆ.
ಹಾಂ.
ಸ್ವಲ್ಪ ಜಾಸ್ತಿ ನೋಡಿ ಬರ್ತದಂತ.
ಹದಿನೇಳು ಕೇಳ್ತಿದ್ದೀರಾ?
ಹದಿನೇಳು ಫೈನಲ್ ಸಿಗ್ಬೇಕು ಸರ್.
ಹ್ಞೂ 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 ಹ್ಞೂ
ಹಾಂ, ಹೊಸ ಮಾಡಲಲ್ಲ.
ಹೌದು ಹೌದು ಹದಿನೇಳು ಲಕ್ಷ ಹೇಳ್ತಿದ್ದೀರಾ?
ಹ್ಮ್, ಹೌದು.
ಏನು ಫೈನಲ್ ಆಯ್ತು, ನೆಗೋಷಿಯೇಟ್ ಮಾಡ್ತೀರಾ?
ಫೈನಲ್ ನಾವು ಒಂದು ಹದಿನೆಂಟು ಹೇಳ್ತಿದ್ದೀವಿ, ಲಾಸ್ಟ್ ನಿಮಗೋಸ್ಕರ ಒಂದು ಹದಿನೇಳು ಹೇಳ್ಬೋದು. ತ- ತ- ತಮ್ಮನಿಗೆ ಫೋನ್ ಮಾಡಿದೆ ಅಂತ ಹೇಳಿದೆಲ್ಲ.
ಹೌದು.
ಅದಕ್ಕೋಸ್ಕರ.
ಒಂದು ಹದಿನೇಳಕ್ಕೆ ಮಾಡ್ಕೊಡ್ತೀರಾ?
ಹೌದು.
ಫಿಫ್ಟೀನ್ ಟ್ವೆಲ್ ಇದು?
Fifteen twelve.
Okay okay sir, update ಮಾಡ್ತೀವಿ ಗಾಡಿ.
ಆಯಿತು, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರಿ, ಫೋಟೋ ಕಳಿಸಿದ್ದಾರಾ?
ಹೌದು, ಕಳ್ಸಿಕೊಟ್ಟಿದ್ದಾರಣ್ಣ. Thank you.
ಸರಿ, ಓಕೆ ಸರಿ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.